ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟ್ಮಾರಮ್ಮ ವಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ನಾವು ಈ ದಿನ pratyangira ದೇವಿಯ ನಮಿಸುತ್ತಾ ಹಾಗೂ pratyangira ದೇವಿ ಎಲ್ಲರಿಗೂ ಒಳಿತು ಮಾಡಲಿ ಅಂತ ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಈ ದಿನದ ವಿಡಿಯೋದಲ್ಲಿ ನಾವು ತಾಯಿ pratyangira ದೇವಿಯನ್ನು ಯಾವ ರೀತಿ ಶೀಘ್ರವಾಗಿ ಒಲಿಸಿಕೊಳ್ಳಬೇಕು ಅಂತ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಾ ಇದ್ದೀರಾ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಶುಕ್ರ ಪ್ರಸಾದನೆಯು ಸಕಲ ಭೀಷ್ಟದನಿಯು ಸರ್ವಶತ್ರು ನಿವಾರಣೆಯೂ ಆದಂತಹ ಶ್ರೀ pratyangira ದೇವಿಯ ಬಗ್ಗೆ ಹಾಗೂ ತಾಯಿಯನ್ನು ಶೀಘ್ರವಾಗಿ ಒಲಿಸಿಕೊಳ್ಳುವ ಪರಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ತಾಯಿಗೆ ಪ್ರಿಯವಾದ ಮಂತ್ರ ಜಪಗಳನ್ನು ಮಾಡುತ್ತಾ ಹಾಗೂ ಆ ತಾಯಿಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸುತ್ತಾ ತಾಯಿಯ ಕೃಪೆಗೆ ಪಾತ್ರರಾಗಬಹುದು. ಹಾಗೂ ತಾಯಿಯನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದರೆ ಖಂಡಿತ ತಮ್ಮೆಲ್ಲ ಕಷ್ಟಗಳನ್ನು ತೀರಿಸುತ್ತಾಳೆ ಅಂತಾನೆ ಹೇಳಬಹುದು. ಈ ತಾಯಿ ಮಂತ್ರವನ್ನು ಕಷ್ಟ ಬಂದಾಗ ಮಾತ್ರ ಪಠಿಸುವುದಲ್ಲ ಹಾಗೂ ಒಳ್ಳೆಯದಾದ ಮೇಲೆ ಬಿಟ್ಟು ಬಿಡುವುದಂಥದಲ್ಲ. ಈ ರೀತಿ ಯಾವುದೇ ಕಾರಣಕ್ಕೆ ಮಾಡಬಾರದು. ಈ ಮಂತ್ರವನ್ನು ಪ್ರತಿನಿತ್ಯ ಶ್ರದ್ಧೆ ಭಕ್ತಿಯಿಂದ ನಿಷ್ಠೆಯಿಂದ ಪಠಿಸಿ ಸದಾಕಾಲ ಆ ತಾಯಿ ನಿಮ್ಮನ್ನು ಪ್ರತಿ ಹೆಜ್ಜೆಯಲ್ಲೂ ಕೈ ಹಿಡಿದು ಸಲಹುತ್ತಾಳೆ. ನೀವೆಲ್ಲ ತಿಳಿದುಕೊಳ್ಳಬಹುದು, ಸಿಂಹವಾಹಿನಿ ಸಿಂಹರೂಪಿಣಿ ಸರ್ವಶತ್ರು ನಿವಾರಿಣಿ ಆಗಿರುವಂತಹ ಈ ತಾಯಿಯು ಶಾಂತ ಸ್ವರೂಪಿಣಿಯಾಗಿ ಬಂದು ಸಲಹುತ್ತಾಳ ಎಂದು ನೀವು ಅಂದುಕೊಳ್ಳಬಹುದು. ಹೌದು, ಖಂಡಿತ ಸಲಹುತ್ತಾಳೆ. ಒಬ್ಬ ತಾಯಿ ಮಗು ಏನಾದರೂ ತಪ್ಪು ಮಾಡಿದಾಗ ಮಾತ್ರ ಆ ತಪ್ಪನ್ನು ತಾಯಿ ತಿದ್ದಲು ಯಾರಾದರೂ ತೊಂದರೆಯನ್ನು ಕೊಟ್ಟಾಗ ಅವರನ್ನು ಎದುರಿಸಲು ಕೋಪಗೊಳ್ಳುತ್ತಾಳೆ ಹೊರತು ಪ್ರತಿ ಸಂದರ್ಭದಲ್ಲೂ ಕೋಪ ಮಾಡಿಕೊಳ್ಳುವುದಿಲ್ಲ. ತಾಯಿ ಮಗುವನ್ನು ಕರೆದಾಗ ಹೇಗೆ ಓಡಿ ಬರುತ್ತದೋ ಹಾಗೆ ಮಕ್ಕಳು ಅಮ್ಮನನ್ನು ಕರೆದಾಗ ಬಂದೇ ಬರುತ್ತಾಳೆ. ನಾವು ತಾಯಿಗೆ ಮೋಸ ಮಾಡಿದರೂ ಕೂಡ ತಾಯಿ ನಮಗೆ ಮೋಸ ಮಾಡುವುದಿಲ್ಲ. ನಾವು ಏನೇ ಮಾಡಿದರೂ ತಾಯಿ ಸಹಿಸಿಕೊಂಡು ನಮಗೆ ಪ್ರೀತಿ ವಾತ್ಸಲ್ಯದಿಂದ ಸಲಹುತ್ತಾಳೆ. ಹಾಗೆ ದೇವರು ಕೂಡ ನಾವು ತಪ್ಪು ಮಾಡಿದಾಗ ಅದನ್ನು ತಿದ್ದಿಕೊಳ್ಳಲು ಅವಕಾಶ ಕೊಡುತ್ತಾರೆ. ಅದಕ್ಕೆ ಮೀರಿ ಸಹಿಸಿಕೊಳ್ಳದೆ ಉಗ್ರರೂಪಿಣಿಯಾಗಿ ಶಪಿಸುತ್ತಾಳೆ. ತಾಯಿ pratyangira ದೇವಿ ಕ್ಷಿಪ್ರಪ್ರಸಾದಿನಿ ಆಗಿರುತ್ತಾಳೆ. ಕ್ಷಿಪ್ರಪ್ರಸಾದಿನಿ ಅಂದರೆ ಅತಿ ಶೀಘ್ರವಾಗಿ ಫಲಗಳನ್ನು ನೀಡುವಂತಹ ತಾಯಿ ಆಗಿರುತ್ತಾಳೆ.
ಆ ತಾಯಿಯನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದೇ ಆದಲ್ಲಿ ನಮಗೆ ಆ ತಾಯಿ ಶಾಂತ ಸ್ವರೂಪಿಣಿಯಾಗಿ ದರ್ಶನವನ್ನು ನೀಡುತ್ತಾಳೆ. ಹಾಗಾದರೆ ಆ ತಾಯಿಯನ್ನು ಒಲಿಸಿಕೊಳ್ಳುವ ಪರಿ ಹೇಗೆ, ಪೂಜಾ ವಿಧಾನ ಹೇಗೆ ಅಂತ ನಾವು ತಿಳಿದುಕೊಳ್ಳುವುದಾದರೆ, ಪ್ರತಿನಿತ್ಯ ಕರ್ಮಗಳನ್ನು ಮುಗಿಸಿ ಮಡಿ ಆಗಿ ಸ್ನಾನ ಮುಗಿಸಿ ನಂತರ ತಾಯಿಯ ಪೂಜೆಗೆ ಕುಳಿತಾಗ ಆ ತಾಯಿಯ ರೂಪವನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ, ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋ ಮುಂದೆ ಕುಳಿತು ಅಥವಾ ವಿಗ್ರಹವಿದ್ದರೆ ವಿಗ್ರಹ ಮುಂದೆ ಕುಳಿತು, ಇದ್ಯಾವುದು ಇಲ್ಲವಾದರೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಅದರಲ್ಲಿ ತಾಯಿಯನ್ನು ಕಾಣುತ್ತಾ ಈ ಮಂತ್ರವನ್ನು ಇಚ್ಛಾಶಕ್ತಿ ಅನುಸಾರ ಇಪ್ಪತ್ತೊಂದು ಬಾರಿ ಆಗಲಿ, ಹನ್ನೊಂದು ಬಾರಿ ಆಗಲಿ, ನೂರ ಎಂಟು ಬಾರಿ ಆಗಲಿ ಅಥವಾ ಸಾವಿರದ ಎಂಟು ಬಾರಿ ಆಗಲಿ ಜಪಿಸುತ್ತಾ ಅಮ್ಮನನ್ನು ಪ್ರಾರ್ಥನೆ ಮಾಡಬೇಕಾಗತ್ತೆ. ಅಥವಾ ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ, ಪಂಚಮಿ ದಿನಗಳಲ್ಲಿ ಕೂಡ ಈ ಮಂತ್ರವನ್ನು ಜಪಿಸಿದರೆ ತಾಯಿಗೆ ಹೆಚ್ಚು ಶಕ್ತಿ ಇರುತ್ತದೆ. ನಿಮಗೆ ಸಾಧ್ಯವಾದರೆ ಈ ಮಂತ್ರವನ್ನು ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಜಪಿಸಿ. ಸಾಧ್ಯವಾದರೆ ಸಾವಿರದ ಎಂಟು ಬಾರಿ ಕೂಡ ಜಪಿಸಬಹುದು. ಇಂತಹ ಸರ್ವಶ್ರೇಷ್ಠವಾದಂತಹ ಮಂತ್ರ ಯಾವುದು ಅಂತ ನೋಡುವುದಾದರೆ ಶ್ರೀ pratyangira ಗಾಯತ್ರಿ ಮಂತ್ರದ ಬಗ್ಗೆ ನಾನು ನಿಮಗೆ ಈ ದಿನ ತಿಳಿಸಿಕೊಡುತ್ತೇನೆ. ಈ ಮಂತ್ರವನ್ನು ಭಕ್ತಿಯಿಂದ ಪ್ರತಿನಿತ್ಯ ಶ್ರದ್ಧೆ ಭಕ್ತಿಯಿಂದ ಜಪಿಸಿದೆ ಆದಲ್ಲಿ ಖಂಡಿತ ಅಮ್ಮ ಕೈ ಹಿಡಿಯುತ್ತಾಳೆ. ಸೂಚನೆ: ಈ ಮಂತ್ರವನ್ನು ಯಾವುದೇ ಕಾರಣಕ್ಕೂ ಮಾಂಸಾಹಾರ ತಿಂದು ಜಪಿಸಬಾರದು. ಹಾಗೆ ಸ್ತ್ರೀಯರು ಮುಟ್ಟಿನ ಸಮಯದಲ್ಲಿ ಒಂಬತ್ತು ದಿನ ಆಗುವವರೆಗೆ ಜಪಿಸಬಾರದು. ಆ ಹಚ್ಚಿದ ದೀಪಕ್ಕೆ ತಾಯಿಗೆ ಕೋಸಂಬರಿ ಪಾನಕ ನೈವೇದ್ಯವನ್ನು ಮಾಡಿ ತಾಯಿಯನ್ನು ಕೆಂಪು ಹೂಗಳನ್ನು ಹೆಚ್ಚಾಗಿ ಬಳಸಿ ಪೂಜೆ ಮಾಡಿ. ಕನಕಾಂಬರ ಹೂಗಳಿಂದ ತಾಯಿಯನ್ನು ಪೂಜಿಸಿದರೆ ತಾಯಿ ಬೇಗ ಪ್ರಸನ್ನಳಾಗುತ್ತಾಳೆ. ಹಾಗೂ ಈ ಮಂತ್ರ ಪಠಣೆ ಮಾಡುವಾಗ ಯಾವುದೇ ಕಾರಣಕ್ಕೂ ಮಂತ್ರ ತಪ್ಪಾಗಬಾರದು. ನಿಮ್ಮ ಬಾಯಿಗೆ ಉಚ್ಚಾರಣೆ ಬರುವವರೆಗೂ ಇದನ್ನು ಅಮ್ಮನ ಫೋಟೋ ಮುಂದೆ ಅಥವಾ ವಿಗ್ರಹ ಮುಂದೆ ಹೇಳಬಾರದು. ನಿಮಗೆ ಸ್ಪಷ್ಟವಾಗಿ ಬಂದ ಮೇಲೆ ಮಾತ್ರ ಇದನ್ನು ಜಪಿಸಬೇಕು. ನಾನು ಮೊದಲೇ ತಿಳಿಸಿದ ಹಾಗೆ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ, ಐವತ್ತೆಂಟು ಬಾರಿ, ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ ಗಾಯತ್ರಿ ಮಂತ್ರವನ್ನು ನಾವು ಪ್ರತಿನಿತ್ಯ ಪಠಿಸಿದೆ ಆದಲ್ಲಿ ತಾಯಿ ನಮ್ಮೆಲ್ಲ ಕಷ್ಟಗಳನ್ನು ತೀರಿಸುತ್ತಾಳೆ. ಈ ಮಂತ್ರ ಯಾವುದು ಎಂದು ನೋಡುವುದಾದರೆ, ಓಂ ಅಪರಾಜಿತಾಯ ವಿದ್ಮಹೇ ಪ್ರತ್ಯಂಗಿರಾಯ ಧೀಮಹಿ ತನ್ನೋ ಉಗ್ರ ಪ್ರಚೋದಯಾತ್. ಓಂ ಪ್ರತ್ಯಂಗಿರಾಯ ವಿದ್ಮಹೇ ಶತ್ರು ನಿಶುತಿ ನ್ಯಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ನೋಡಿದರಲ್ಲ ಸ್ನೇಹಿತರೆ, ಇದೇ ತಾಯಿಯ ಮಂತ್ರ. ತುಂಬ ಪವರ್ಫುಲ್ ಮಂತ್ರ. ಇದಕ್ಕೆ ತಾಯಿ ಅತಿ ಶೀಘ್ರವಾಗಿ ಒಲಿಯುತ್ತಾಳೆ. ಇದನ್ನು ಯಾವುದೇ ಕಾರಣಕ್ಕೂ ಕೆಟ್ಟದಕ್ಕೆ ಬಳಸಬೇಡಿ. ಕೆಟ್ಟದಕ್ಕೆ ಬಳಸಿದರೆ ಖಂಡಿತ ನಿಮಗೆ ಕೆಡುಕಾಗುತ್ತದೆ. ಹಾಗೂ ಯಾವುದೇ ಕಾರಣಕ್ಕೂ ನಿಮಗೆ ಬಾಯಿಗೆ ಬರುವವರೆಗೂ ಈ ಮಂತ್ರವನ್ನು ದೇವರ ಮುಂದೆ ಹೇಳಬೇಡಿ. ಈ ಮಂತ್ರವನ್ನು ಯಾರು ಬೇಕಾದರೂ ಪಠಿಸಬಹುದು. ನಿಮ್ಮ ಕಷ್ಟಕ್ಕೆ ತಾಯಿ ಒಲಿಯುತ್ತಾಳೆ ಹಾಗೂ ಶೀಘ್ರವಾಗಿ ಫಲ ನೀಡುತ್ತಾಳೆ. ನಿಮ್ಮ ಯಾವುದೇ ಕೋರಿಕೆ ಇದ್ದರೂ ಕೂಡ ಈ ತಾಯಿ.
ತಾಯಿಯನ್ನು ಬೇಡಿಕೊಳ್ಳಿ ಸ್ನೇಹಿತರೆ. ಖಂಡಿತ pratyangira ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ. ಮೊದಲು ಯಾವುದೇ ಮಂತ್ರವನ್ನು ಪಠಿಸುವ ಮೊದಲು ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಹೇಗಿರಬೇಕು ಎಂದರೆ ನಮಗೆ ಸಂಪೂರ್ಣವಾಗಿ ನೂರಕ್ಕೆ ಸಾವಿರ ಪಾಲು ನಂಬಿಕೆ ಇದ್ದಲ್ಲಿ ಮಾತ್ರ ನಾನು ಹೇಳುವ ಮಂತ್ರಗಳಾಗಲಿ ಅಥವಾ ನಾನು ತಿಳಿಸುವ ದೇವತೆಗಳಾಗಲಿ ಖಂಡಿತ ನಿಮ್ಮನ್ನು ಕೈ ಹಿಡಿಯುತ್ತಾರೆ. ನಾನು ಹೇಳಿದ್ದೇನೆ, ಇವರು ಹೇಳಿದ್ದಾರೆ, ಇದನ್ನು ಮಾಡಿದರೆ ಆಗುತ್ತದೆಯೋ ಇಲ್ಲವೋ ಇದನ್ನು ಅಂತ ಅನುಮಾನದಿಂದಲೇ ಶುರು ಮಾಡಿದರೆ ಯಾವುದೇ ಕಾರಣಕ್ಕೂ ಆ ಕೆಲಸ ಸಂಪೂರ್ಣವಾಗಿ ಆಗುವುದಿಲ್ಲ ಸ್ನೇಹಿತರೆ. ನೀವು ಇದನ್ನು ಒಳ್ಳೆಯ ರೀತಿಯ ಕೋರಿಕೆಗಳಿಗಾಗಿ ಬಳಸಬಹುದು. ಈಗ ನಿಮಗೆ ತುಂಬಾ ಕಷ್ಟ ಇರುತ್ತೆ, ಹಣದ ಸಮಸ್ಯೆ ಇರುತ್ತೆ, ನೀವು ಒಂದು ಮನೆಯನ್ನು ಕೊಂಡುಕೊಳ್ಳಬೇಕು ಅಥವಾ ಒಂದು ಮನೆಯನ್ನು ಕಟ್ಟಬೇಕು, ಒಂದು ಸೈಟನ್ನು ಖರೀದಿ ಮಾಡಬೇಕು. ಹಾಗೆ ನಿಮ್ಮ ಭೂಮಿಯ ವಿವಾದಗಳು ಕೋರ್ಟ್ನಲ್ಲಿ ನಡೆಯುತ್ತಿರುತ್ತೆ. ಹಾಗೆ ನಿಮ್ಮ ಬಾಸ್ನಿಂದ ಕಿರಿಕಿರಿ ಇರುತ್ತೆ. ಅದು ಬಿಟ್ಟು ಅವರಿಗೆ ಕೆಡುಕಾಗಲಿ ಎಂದು ಬಯಸಬೇಡಿ ಸ್ನೇಹಿತರೆ. ಅವರಿಂದ ನಮಗೆ ಒಳಿತಾಗಲಿ ಎಂದು ಅಮ್ಮನನ್ನು ಪ್ರಾರ್ಥನೆ ಮಾಡಿದರೆ ಖಂಡಿತ ವಾ pratyangira ತಾಯಿ ನಿಮ್ಮನ್ನು ಸಲಹುತ್ತಾಳೆ, ಹಾಗೆ ನಿಮ್ಮೆಲ್ಲ ಕಷ್ಟಗಳನ್ನು ತೀರಿಸುತ್ತಾಳೆ ಅಂತಾನೆ ಹೇಳಬಹುದು. ಇದಕ್ಕೆ ಸಾವಿರ ಸತಿ ಹೇಳುತ್ತಿದ್ದೀನಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಈ ಮಂತ್ರವನ್ನು ಕೆಟ್ಟದ್ದಕ್ಕೆ ಬಳಸಬೇಡಿ. ಹಾಗೆ ನಾನು ಹೇಳುತ್ತಿರುವ ಈ ಮಂತ್ರ ತುಂಬಾ ಪವರ್ಫುಲ್ ಆದಂತಹ ಮಂತ್ರ. ಈ ಮಂತ್ರದ ಮೇಲೆ ಅನುಮಾನ ಬೇಡ. ತಾಯಿ pratyangira ದೇವಿ ಕೋಪಕ್ಕೆ ನೀವು ಗುರಿ ಆಗುತ್ತೀರಾ ಸ್ನೇಹಿತರೆ. ಅನುಮಾನವೆಂಬುದು ನಮ್ಮನ್ನು ಸುಟ್ಟು ಹಾಕುತ್ತದೆ ಹಾಗೂ ನಮ್ಮನ್ನು ಕೊಂದು ಒಂದು ಕೊಂದು ಹಾಕುತ್ತದೆ ಅಂತಾನೆ ಹೇಳಬಹುದು ಸ್ನೇಹಿತರೆ. ಧನ್ಯವಾದಗಳು.